ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. Papanasha ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ ಪಾಪನಾಶ ದೇವಸ್ಥಾನದ ಒಂದು ಸಣ್ಣ ಇತಿಹಾಸವನ್ನು ನಾನು ನಿಮಗೆ ತಿಳಿಸ್ತೀನಿ, ಬನ್ನಿ ಹಾಗಿದ್ರೆ ನೋಡೋಣ. ಪಾಪವಿನಾಶಂ ತೀರ್ಥಂ ತನ್ನ ಸುಂದರ ಜಲಪಾತಗಳಿಂದ ಜನಪ್ರಿಯವಾಗಿದೆ. ತಿರುಪತಿಗೆ ಭೇಟಿ ನೀಡಿದ ಭಕ್ತರು ಈ ಜಲಪಾತದಲ್ಲಿ ಸ್ನಾನ ಮಾಡದೆ ಹಿಂತಿರುಗುವುದಿಲ್ಲ. ಯಾಕಂದರೆ ಈ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ಕಳೆಯುತ್ತದೆ ಎನ್ನುವ ನಂಬಿಕೆ ಇದೆ. ಪಾಪ ವಿನಾಶಂನಲ್ಲಿ ನೆಲೆಗೊಂಡಿರುವ ದೇವಾಲಯವು ಸುಂದರ ಮತ್ತು ಶುದ್ಧ ಅಮೃತ ಸ್ಥಳವಾಗಿದೆ. ದೇವಾಲಯದ ಅತ್ಯಂತ ಶಾಂತತೆ ಮತ್ತು ಅದರ ಪ್ರಶಾಂತವಾದ ನೈಸರ್ಗಿಕ ಸೌಂದರ್ಯವು ಮನಸ್ಸಿಗೆ ಶಾಂತಗೊಳಿಸುವ ಪರಿಣಾಮಗಳನ್ನು ಹೊಂದಿದೆ ಮತ್ತು ಆತ್ಮಕ್ಕೆ ಹೆಚ್ಚು ಸಂತೋಷವನ್ನು ನೀಡುತ್ತದೆ. ಇದೊಂದು ಪವಿತ್ರ ಸ್ಥಳವಾಗಿದೆ.
ಈ ಸ್ಥಳದ ಸುತ್ತಮುತ್ತಲೂ ಘಾಟ್ ಸೆಕ್ಷನ್ ಕೂಡ ಇದೆ. ಇಲ್ಲಿ ತುಂಬ ಪ್ರಶಾಂತವಾದ ಸ್ಥಳ. ಇಲ್ಲಿ ಗಿಡ ಮರಗಳನ್ನು ನೋಡಿದರೆ ನೈಸರ್ಗಿಕವಾಗಿ ತುಂಬ ಚೆನ್ನಾಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿ.